ಎಲ್ಲರಿಗೂ ನಮಸ್ಕಾರ. ಸಲಾಮ್ ಅಲೈಕುಮ್ ರಹಮತುಲ್ಲಾಹಿ ಬರಕಾತು. ಇವತ್ತು ಈ ದಿನ ನಮ್ಮ ಜಯಚಂದ್ರ ಸಾಹೇಬರು ಐದು ಕೋಟಿ ಫಂಡ್ ತಂದು ಮೈನಾರಿಟೀಸ್ ಫಂಡ್ನ ಈ ನಮ್ಮ ಸಮುದಾಯದ ಏನಂದ್ರೆ ಇಡೀ ನಮ್ಮ ಶಿರಾ ಸಮ ಎಲ್ಲ ಸಮುದಾಯಕ್ಕೆ ದೊಡ್ಡದಾದಂಥ ಒಂದು ಈದ್ಗಾಕ್ಕೆ ಬುಕ್ಕಾಪಟ್ಟಣ ರಸ್ತೆಯಿಂದ ಈದ್ಗಾವರೆಗೂ ಕಾಮಗಾರಿ ಚಾಲನೆ. ಅಂದ್ರೆ ಈ ಕಾಮಗಾರಿಗೆ ಹದಿನೈದು ಲಕ್ಷ, ಆಮೇಲೆ ಒಳಗಡೆ ಮತ್ತೆ ಒಳಗಡೆ ಮಸೀದ್ ನೂರಾನಿ ಮಸೀದಿ ಇದೆ, ಅಲ್ಲಿಗೆ ಹನ್ನೆರಡು ಲಕ್ಷ. ಟೋಟಲ್ಲು ಇಲ್ಲಿ ಕಬ್ರಸ್ತಾನಿಗೆ ಅಂತಾನೆ ನಲವತ್ತೆರಡು ಲಕ್ಷ ನಲವತ್ತೆರಡೂವರೆ ಲಕ್ಷದ ಕಾಮಗಾರಿ ಕೆಲಸ ಚಾಲು ಆಗಿದೆ. ಈ ಕಾಮಗಾರಿ ಕೆಲಸ ಚಾಲು ಆಗೋಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಶಿರಾ ಟೌನ್ನ ಅಧ್ಯಕ್ಷರಾದಂತಹ ಜೀಶಾನ್ ಮೊಹಮ್ಮದ್ ರವರು. ಅವರು ಬಂದು ಮೊದಲನೆಯದಾಗಿ ಗುರುತಿಸಿ ಇಲ್ಲಿಗೆ ಈ ದುಡ್ಡಿನ ಅವಶ್ಯಕತೆ ಇದೆ, ಇಲ್ಲಿ ಕೆಲಸದ ಅವಶ್ಯಕತೆ ಇದೆ. ಯಾಕಂದ್ರೆ ಇಲ್ಲಿ ವರ್ಷಕ್ಕೆ ಎರಡು ಸಾರಿ ಹಬ್ಬ ಮಾಡ್ತಾರೆ. ಎರಡು ಸಾರಿ ಹಬ್ಬದಲ್ಲಿ ಸಾವಿರಾರು ಜನ ಅಂದ್ರೆ ಮಕ್ಕಳು, ವಯಸ್ಸಾದವರು ಎಲ್ಲ ಓಡಾಡ್ತಾರೆ. ಈ ಇಲ್ಲಿ ಆ ದುಡ್ಡಿನ ಅವಶ್ಯಕತೆ, ಮೈನಾರಿಟಿ ಫಂಡ್ ನಮ್ಮ ಮೈನಾರಿಟಿಗೋಸ್ಕರನೇ ಯೂಸ್ ಆಗ್ಬೇಕು ಅಂತ ಹೇಳಿ ಇಲ್ಲಿ ಬಂದು ಕಾಮಗಾರಿ ಚಾಲನೆ ಮಾಡಿದ್ರು. ಅದಾದ್ಮೇಲೆ ನಾನು ನಮ್ಮ ಅಂದ್ರೆ ಈ ಮ- ಈ ಮಸೀದಿ ಇದು ನಮ್ಮ ಜಾಮಿಯಾ ಮಸೀದಿಗೆ ಸೇರುತ್ತೆ. ಅಲ್ಲಿನ ಮುತವಲ್ಲಿಗಳಾದ ಜಾಫ್ ಮೊಹಮ್ಮದ್ ಜಾಫರ್ ಅಹಮದ್ ಅವರಿಗೆ, ಅಲ್ಲಿನ ಮೆಂಬರ್ಗಳಿಗೆ, ರಹಮತುಲ್ಲಾ ಶರೀಫ್ಗೆ, ನಮ್ಮ ಸಜ್ಜಾದ್ ಅಣ್ಣ ಅವರಿಗೆ ಎಲ್ಲರಿಗೂ ತಿಳಿಸಿ ಎಲ್ಲರೂ ಒಗ್ಗಟ್ಟಾಗಿ ನಲವತ್ತೆರಡೂವರೆ ಲಕ್ಷದ ಕಾಮಗಾರಿ ಇಲ್ಲಿ ಚಾಲನೆ ಮಾಡಿದೀವಿ. ಅದ್ರ ಜೊತೆಗೆ ಒಂದು ಐಮ್ಯಾಕ್ಸ್ ಲೈಟ್, ಯಾಕಂದ್ರೆ ಈ ಇಡೀ ಹತ್ತು ಎಕರೆ ಕಾಂಪೌಂಡ್ ಒಳಗೆ ಒಂದು ದೊಡ್ಡ ಲೈಟ್ ಇರಲಿಲ್ಲ. ಇಲ್ಲಿ ಬಹಳ ಜನ ರಾತ್ರಿ ಹೊತ್ತು ಉಣೋದಿಕ್ಕೆ ಸ್ಮಶಾನ, ಇಲ್ಲಿ ಸ್ಮಶಾನನೂ ಐತೆ, ಉಣೋದಕ್ಕೆ ಬಂದಾಗ ಅವ್ರಿಗೆಲ್ಲ ತೊಂದರೆ ಆಗೋದು. ಅದಕ್ಕೋಸ್ಕರ ನಾವು ನಮ್ಮ ಅಧ್ಯಕ್ಷ ಹತ್ರ ಜೀಶಾನ್ ಮೊಹಮ್ಮದ್ ಅವ್ರ ಹತ್ರ ಕೇಳ್ಕೊಂಡಾಗ, ಆಯ್ತು ನಾನು ನಮ್ಮ ಸಮುದಾಯಕ್ಕೂ ಒಂದು ಲೈಟ್ ಕೊಡ್ತೀನಿ, ಆಮೇಲೆ ಹಿಂದೂ ಸಮುದಾಯಕ್ಕೆ ರುದ್ರಭೂಮಿಗೂ ಒಂದು ಲೈಟ್ ಕೊಡ್ತೀನಿ ಅಂತ ಹೇಳಿ ರುದ್ರಭೂಮಿಗೂ ಒಂದು ಲೈಟ್ ಕೊಟ್ಟಿದ್ದಾರೆ, ನಮ್ಮ ಸಮುದಾಯಕ್ಕೂ ಒಂದು ಲೈಟ್ ಕೊಟ್ಟಿದ್ದಾರೆ. ಈಗಿನ ಅಧ್ಯಕ್ಷರಾದ ಜೀಶಾನ್ ಮೊಹಮ್ಮದ್ ರವರಿಗೆ ನಾವು ಎಷ್ಟು ಹೊಗಳಿದ್ರು ಸಾಲದು. ಯಾಕಂದ್ರೆ ಅಂತ ಅಧ್ಯಕ್ಷರು ಪಡೆದಿರೋದು ನಾವು ಪುಣ್ಯ. ಯಾಕಂದ್ರೆ ಯಾವುದೇ ಕೆಲಸ ಇರ್ಲಿ ನಾವು ಹೇಳಿದ ತಕ್ಷಣ ಅದಕ್ಕೆ ಸ್ಪಂದಿಸಿ ಮಾಡುವಂತ ಅಧ್ಯಕ್ಷ ಆದ್ರೆ ಅವರು ಜೀಶಾನ್ ಮೊಹಮ್ಮದ್ ಅವರೇ. ಈಗ ತಮ್ಮ ತಮ್ಮ ಕೆಲಸ ಬಿಟ್ಟು ವಾರ್ಡ್ ವಾರ್ಡಿಗೆ ಹೋಗಿ ಒಂದೊಂದು ಒಂದೊಂದು ದಿನ ಇದ್ದು ಅಳತೆ ಮಾಡಿಸಿ ಆ ಸ- ನಮ್ಮ ಸ್ಲಮ್ ಬೋರ್ಡಿಗೆ ಎಲ್ಲರಿಗೂ ಖಾತೆ ಮಾಡಿಸ್ಕೊಡ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಅಧಿಕಾರ ಕೊಟ್ಟು ಅವರಿಗೆ ಆಯುಷ್ ಕೊಡ್ಲಿ ಆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನನಗೆ ಆ ಮಾ- ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಮೈನಾರಿಟಿ ದುಡ್ಡಿಗೆ ಹತ್ತು ಕೋಟಿ ದುಡ್ಡಿಗೆ ಲೆಟರ್ ತಗೊಂಡೋಗಿದ್ವಿ. ಹತ್ತು ಕೋಟಿನಲ್ಲಿ ಜಮೀರ್ ಅಹಮದ್ ಖಾನ್ ಹತ್ರ ಹೋದಾಗ ಐದು ಕೋಟಿ ದುಡ್ಡು ಕೊಡ್ತೀವಿ ಅಂತ ನಾವು ಜೀಶಾನು ಬುರಾನು ಅವರೆಲ್ಲ ಹೋಗಿದ್ವಿ. ಐದು ಕೋಟಿ ಈ ಸತಿ ಕೊಡ್ತೀವಿ, ನೆಕ್ಸ್ಟ್ ಐದು ಐದು ಕೋಟಿ ದುಡ್ಡು ಕೊಡ್ತೀವಿ ಅಂತ ಎಲ್ಲ ಇದಕ್ಕೆ ಕೊಟ್ಟಿದ್ರು. ಆವಾಗ ಏನಾಯ್ತು ಅಂದ್ರೆ ಐದು ಕೋಟಿ ದುಡ್ಡು ರಿಲೀಸ್ ಆದಾಗ ಏಳೇ ಜನಕ್ಕೆ ಮಾತ್ರ ಬಂದಿತ್ತು ದುಡ್ಡು. ಐದು ಕೋಟಿ ದುಡ್ಡಿನಲ್ಲಿ ಮಿಕ್ಕಿದ್ ಯಾರಿಗೂ ಆಗಿರ್ಲಿಲ್ಲ. ಜೀಶಾನು ಬುರಾನ್ ಅವ್ರು ಸೇರಿ ಅವ್ರ ಇಂಜಿನಿಯರ್ಗೆ ಕರೆಸಿ, ನಮ್ದು ಹದ್ ಹದಿನಾಲ್ಕು ಜನ ಸದಸ್ಯರು ಇದ್ದಾರೆ, ಎಲ್ಲರಿಗೂ ಸೇರಿ ಎಲ್ಲರಿಗೂ ಹಂಚೋಣ ಅಂತ ಆ ದುಡ್ಡು ಎಲ್ಲ ಕ್ಯಾನ್ಸಲ್ ಮಾಡಿ ತಿರ್ಗಾ ಜಯಚಂದ್ರ ಹತ್ರ ಹೋಗಿ ತಿರ್ಗಾ ಆ ಲೆಟರ್ ತಗೊಂಡೋಗಿ ಎಲ್ಲ ಹದಿಮೂರು ಜನಕ್ಕೆ ಹಾಕಿಸ್ಕೊಂಡು ಬಂದರು. ಎಲ್ಲರಿಗೂ ಮೂವತ್ತು ಮೂವತ್ತು ಲಕ್ಷ, ಐವತ್ತು ಲಕ್ಷ ಈ ಈ ಥರ ಮಾಡಿಸ್ಕೊಂಡು ಬಂದರು. ಎಲ್ಲರಿಗೂ ಈ ಥರ ಆಗಿತ್ತು.
ಎಲ್ಲ ವಾರ್ಡ್ಗಳಿಗೆ ಇದಕ್ಕೆ ಮಾತ್ರ ಆಗಿರ್ಲಿಲ್ಲ. ನಾವು ಜೀಶಾನ್ ಅವ್ರು ಕುತ್ಕೊಂಡು ಏನ್ ಮಾಡಿದ್ರು, ಇಲ್ಲಿ ನಮಾಜಿಗೆ ಬಂದಿದ್ವಿ. ಇಲ್ಲವ್ರು ಏನ್ ಮಾಡಿದ್ರು, ಒಂದ್ ಲೈಟು ಒಂದ್ ರಸ್ತೆ ಬೇಕು ಅಂದಿದ್ಕೆ ನಮ್ಗೆ ಕರೆದ್ಬಿಟ್ಟು ನಿಮ್ದೇನ ದುಡ್ಡು ತಗೊಳ್ತೀನಿ ಅಂದ್ರು. ಹಾಗಾದ್ರೆ ಈದ್ಗಾ ಅಂದಿದ್ಕೆ ತಗೊಳ್ಳಿ ಆ ದುಡ್ಡು ಅಂತ ಹೇಳಿದ್ದೆ ನಾನು. ನಿಮ್ದು ದುಡ್ಡು ನಮ್ ದುಡ್ಡು ಸೇರಿ ಆ ಕಾಮಗಾರಿ ಮಾಡೋಣ ಅಂತ ಇಷ್ಟು ಇದು ಮಾಡಿದ್ವಿ. ಫಸ್ಟು ನಾವೇ ಚಾಲನೆ ಮಾಡಿದ್ದು. ಯಾರು ಇದಕ್ಕೆ ಫಸ್ಟು ಇದು ಇದಕ್ಕೆ ತಗೊಂಡಿರ್ಲಿಲ್ಲ. ಈಗ ಎಲ್ಲ ಜಾಮಿಯಾ ಮಸೂತಿ ಅವರು ಎಲ್ಲ ಫಸ್ಟ್ ನಾವೇ ಕೂತ್ಕೊಂಡು ಎಲ್ಲ ಆಮೇಲೆ ಶುರು ಮಾಡಿದ್ದಾರೆ.
ಈಶಾನು ಮದರ್ ಸೆಕೆಂಡ್ ಚೆಕ್ ಮಾಡಿದ್ದು, ಆಮೇಲೆ ಎಲ್ಲರೂ ಚೆಕ್ ಮಾಡಿದ್ದು. ನಾಲ್ಕು ಜನ ಸದಸ್ಯರು ಹಾಕಿದ್ದಾರೆ. ಜೀಶಾನ್ ಹಾಕಿದ್ದಾರೆ, ಮ- ಮನ್ಸೂರ್ ಹಾಕಿದ್ದಾರೆ, ಇದು ಮ- ಮಜರ್ ಹಾಕಿದ್ದಾರೆ, ಮತ್ತೆ ಜಾಫರ್ ಹಾಕಿದ್ದಾರೆ.
ಇದಕ್ಕೆ
ಆ, ನಾಲ್ಕು ಜನ ಹಾಕಿದ್ದಾರೆ, ಮೂವತ್ತು ಐವತ್ತೆರಡು ಲಕ್ಷ ಹಾಕಿದ್ದಾರೆ.
ಎಲ್ಲ ಸೇರಿ ಈಗ ನಾವೇ ಇದಕ್ಕೆ ಅಲ್ಲೇ ಈದ್ಗದ್ದು ಆ ಮೈದಾನ ಆಗಿದ್ದಕ್ಕೆ ಎಲ್ಲಾರು ಬ- ದೊಡ್ಡ ಈದ್ಗಕ್ಕೆ ಯಾಕೆ ಹಾಕಿಲ್ಲ, ದೊಡ್ಡ ಈದ್ಗಕ್ಕೆ ಯಾಕೆ ಮಾಡಿಲ್ಲ ಅಂದಿದ್ಕೆ ನಾವು ಅಧ್ಯಕ್ಷರು ಕೂತ್ಕೊಂಡು ನಿಮ್ ದುಡ್ಡು ನಿಮ್ಮ ಹತ್ರ ಜಾಸ್ತಿ ಐತೆ, ಬೇರೆ ತರ ನಿಮ್ಗೆ ಮಾಡಿಸ್ಕೊಡ್ತೀನಿ, ಅದ್ರಲ್ಲಿ ಹತ್ತು ಲಕ್ಷ ತಗೊಂತೀನಿ ಅಂದ್ರೆ ಆಯ್ತು ದೇವ್ರ ಕೆಲ್ಸಕ್ಕಲ್ಲ ಅಂತ ಹೇಳಿ ನಾವು ಹತ್ತು ಲಕ್ಷ ತಗೊಳ್ಳಿ, ಇನ್ನ ಬೇಕಾಗಿದ್ರೆ ನಮ್ ಮೂರು ರೋಡ್ ಹಾಕಿ ಮಿಕ್ಕಿದ್ ಎಲ್ಲ ತಗೋಬಿಡಿ ಅಂದೆ.
ಸಲಾಮ್ ಅಲೈಕುಮ್, ನಮಸ್ಕಾರ ಎಲ್ಲರಿಗೂ. ನಮ್ಮ ಈದ್ಗಾ ಕಾಂಪೌಂಡ್ ಐವತ್ತೆಂಟು ಲಕ್ಷದ ಸಿ ಸಿ ರೋಡ್ ಚಾಲನೆ ಆಗಿದೆ ಇವತ್ತು. ಮಾನ್ಯ ಜಮೀರ್ ಅಹಮದ್ ಅವರ ಆಶ್ರಯವನ್ನು ಮತ್ತು ಮಾನ್ಯ ಜಯಚಂದ್ರ ಅವರ ಆಶ್ರಯದಿಂದ ಮಾನ್ಯ ಯುವಕ ಜೀಶಾನ್ ಅವರ ಅವರ ಕೆಲಸವನ್ನು ನೋಡಿ ಎಲ್ಲರೂ ಮೂವತ್ತೊಂದು ನಗರಸಭಾ ಕೌನ್ಸಿಲರ್ ಬಯಸ್ತಾರೆ, ಸಹಿಸ್ತಾರೆ ಅವರಿಗೆ. ಇವತ್ತು ಐವತ್ತೆರಡು ಲಕ್ಷ ಜಿ ಸಿ ಸವನಾಗಿದ್ದಾರೆ ಮತ್ತು ಲಾಲ್ಪುರ ಈದ್ಗಾ ಅದಕ್ಕೆ ಮೂವತ್ತು ಲಕ್ಷದ ಹಾಕಿ ಸಿ ಸಿ ರೋಡ್ ಮಾಡಿದ್ದಾರೆ. ಒ- ಒ- ಒಟ್ಟು ಐವತ್ತು ಲಕ್ಷ ಎಂಬತ್ತು ಲಕ್ಷ ಇದೆ.
ಎಂಬತ್ತು ಲಕ್ಷ.
ಅವರು ಯುವನ್ಮುಖರಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ರಾತ್ರಿ ಮಲಗದಿಲ್ಲ ಅವರು, ಪ್ರತಿಯೊಂದು ಗಲ್ಲಿ ಗಲ್ಲಿ ಹೋಗ್ತಾರೆ. ಈ ಸೊತ್ತು ಮಾತ್ರ ಎಲ್ಲ ಕಡೆ ಈ ಸೊತ್ತು ಮಾಡ್ಕೊಂಡು ಎಲ್ಲ ಸಮುದಾಯಕ್ಕೆ ಎಲ್ಲ ನಮಗೂ ಈ ಹಿಮಾಸ್ ಹಾಕಿದ್ದಾರೆ. ಅವರು ಯುವಕನು ಈ ಹೃದಯ ಒಂದು ಹಿಮಾಸ್ ಹಾಕಿದ್ದಾರೆ. ಅವರಿಗೆ ಅವರ ಅವರ ತಂದೆಯವರ ಹೆಸರನ್ನು ಉಳಿಸಿದ್ದಾರೆ ಅವರು. ಅಲ್ಲಾಹ್ ಪ್ಯಾರ ಸಾಹೇಬ್ರ ಮಗರಾಗಿ ಅವರು ಅವರ ಹೆಸರು ಉಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳು.
ಎಲ್ಲರಿಗೂ ನಮಸ್ತೆ. ಕರಾದಿ ಮೊಹಲ್ಲಾವಾಸಿ ಮೊಹಮ್ಮದ್ ನವಾಜ್ ಅಂತ. ಇವತ್ತೇನಪ್ಪ ಇವ್ ನಾವು ಈದ್ಗಾಗ್ ಬಂದಿದ್ವಿ ಒಂದು ಕಾರಣ ಏನಪ್ಪ ಅಂತಂದ್ರೆ, ಇವತ್ತು ನಮ್ಮ ಈದ್ಗಾ ಮೈದಾನದಲ್ಲಿ ದೊಡ್ಡ ದೊಡ್ಡ ಈದ್ಗಾ ಮೈದಾನದಲ್ಲಿ ಒಂದು ರಸ್ತೆ ಕಾಮಗಾರಿ ಪ್ರಾರಂಭವಾಗಿದೆ. ಏನಪ್ಪಾ ಅಂದ್ರೆ ಕಾಂಕ್ರೀಟ್ ರಸ್ತೆ ಕಾಮಗಾರಿ. ಇದರಲ್ಲಿ ಮೊದಲನೇದಾಗಿ ನಾವು ಯಾರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ನಮ್ಮ ನಗರಸಭೆ ಅಧ್ಯಕ್ಷರಾದ ಜೀಶಾನ್ ಮೊಹಮ್ಮದ್ ಹಾಗೂ ನಗರಸಭೆ ಸದಸ್ಯರುಗಳಾದ ಹಾಗೂ ನಮ್ಮ ಜಾಮಿಯಾ ಮಸೀದಿ ಸದಸ್ಯರು ಹಾಗೂ ಮುತವಲ್ಲಿಗಳಾದ ಅವರೆಲ್ಲರಿಗೂ ನಾವು ಧನ್ಯವಾದ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ವರ್ಷ ವರ್ಷದಿಂದಲೂ ನಾನು ಚಿಕ್ಕವನಿದ್ದಾಗ ನಾನು ಚಿಕ್ಕವನಿದ್ದಾಗ ನೋಡ್ತಾ ಇದ್ದೀನಿ, ಈ ಒಂದು ರೀ- ಈದ್ಗಾದಲ್ಲಿ ಒಂದು ರಸ್ತೆಯ ಒಂದು ಭದ್ರತೆ ಇರ್ಲಿಲ್ಲ, ಒಂದು ಸೂಕ್ತವಾದ ಒಂದು ರಸ್ತೆ ಇರ್ಲಿಲ್ಲ. ಈ ಒಂದು ಈದ್ಗಾ ಮೈದಾನದಲ್ಲಿ ಒಂದು ರಸ್ತೆ ಮಾಡಿ ನಾವು ವರ್ಷಕ್ಕೆ ಎರಡು ಎರಡು ಸರಿ ಇಲ್ಲಿ ನಮಾಜಿ ಮಾಡಕ್ ಬರ್ತೀವಿ. ಸಾವಿರಾರು ಜನ ಸಾವಿರಾರು ಜನ ಸಂಖ್ಯೆಗಳಲ್ಲಿ ನಾವು ನಮಾಜಿ ಮಾಡಕ್ ಬರ್ತೀವಿ. ಈ ನಾವು ನಮಾಜಿ ಮಾಡಕ್ ಒಂದು ಸೂಕ್ತವಾದ ಒಂದು ದಾರಿ ವ್ಯವಸ್ಥೆ ಇರ್ಲಿಲ್ಲ. ಇದಕ್ಕೊಂದು ದಾರಿ ವ್ಯವಸ್ಥೆ ಮಾಡಿ ನಮ್ಮ ನಗರಸಭೆ ಸದಸ್ಯರು ಮತ್ತೆ ನಗರಸಭೆ ಅಧ್ಯಕ್ಷರು ಮತ್ತೆ ಸ ಜಾಮಿಯಾ ಮಸೀದಿ ಸದಸ್ಯರು ಹಾಗೂ ಮುತವಲ್ಲಿಗಳಾದ ಅವರೆಲ್ಲರೂ ಈ ತರ ಇದಕ್ಕೆ ಒಂದು ಸಹಕಾರ ನೀಡವ್ರೆ. ಹಾಗೂ ಮೈನಾರಿಟಿ ಫಂಡ್ ಇಂದ ಇದನ್ನ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರು ಹಾಗೂ ಮತ್ತೆ ನಮ್ಮ ಸಚಿವರಾದ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬರು, ಇವರು ಕೂಡ ಎಲ್ಲರೂ ನಮ್ಮ ಒಂದು ಈದ್ಗಾ ಮೈದಾನಕ್ಕೆ ಬಹಳ ಇದನ್ನು ಸಪೋರ್ಟ್ ಮಾಡಿ, ಈ ಒಂದು ರಸ್ತೆ ಕಾಮಗಾರಿಯನ್ನು ಚಾಲನೆ ಮಾಡಿ, ಇದಕ್ಕೊಂದು ಸೂಕ್ತವಾದ ಒಂದು ರಸ್ತೆಯನ್ನು ಮ- ಮಾಡ್ಕೊಡ್ತಾರೆ. ಇವರೆಲ್ಲರಿಗೂ ನಾನು ಹೊಂದಿಸ್ತಾ ನನ್ನ ನನ್ನ ಧನ್ಯವಾದನ ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.